ಈಗ ಎಷ್ಟು ಕೊಡ್ತೀರಾ? ಎಷ್ಟು? ನೀವೇನು ಅಂದ್ಕೊಂಡಿದ್ದೀರಾ? 60 ಕೋಟಿ ಇಟ್ಟಿದ್ದೀರಾ ಸರ್? ಏನಕ್ಕೆ 60 ಕೋಟಿ? ಯಾರ ಎದೆ ಮೇಲೆ ಹಾಕ್ಬೇಕು ಸರ್ 60 ಕೋಟಿ ತಂದು? ನಾನು ಕೇಳಿದೆ, ಅಲ್ಲ ಸರ್, ಈಗ ನಮ್ಮ ಹೀರೋ ಆ ಥರ ಯೋಚನೆ ಮಾಡ್ತಾರೆ, 60 ಕೋಟಿ ಪಿಕ್ಚರ್ ಮಾಡಬೇಕು. ಅದೇ ಅಪ್ಪ, ನಿಮ್ಮ ಹೀರೋ ಯೋಚನೆ ಮಾಡ್ತಾವನೆ, ಅದು ಸರಿ. ಆ 60 ಕೋಟಿ ಯಾರನ್ನ ಕೊಲೆ ಮಾಡಿ ತಗೊಂಬರ್ಲಿ ನಾನು? ನಿಮ್ಮ ಯೋಗ್ಯತೆಗೆ ಬೆಂಕಿ ಇಕ್ಕ, ಕಿತ್ತೋದ್ ನನ್ನ ಮಕ್ಕಳ, ಫಸ್ಟು ಕತೆ ಕೇಳಪ್ಪ ರಾಜ, ನಿಮ್ಮ ಹೀರೋಗೆ ಹೇಳು, ಕತೆ ಕೇಳು ಅಂತೇಳು. ಆ ಕತೆ ಏನು ಡಿಮ್ಯಾಂಡ್ ಮಾಡುತ್ತೆ ಅದಕ್ಕೆ ಖರ್ಚು ಮಾಡೋಣ. 100 ಕೋಟಿ ಮಾಡುತ್ತೆ ಹಾಕಿಸ್ತೀನಿ ನಾನು, ಮಂಡಿತ ಮಾಡಿಸ್ತೀನಿ.
ಸುಮ್ಮನೆ ಕೊಡೋದಲ್ಲ.
ಹಾಂ, ನೀನು ಯೋಗ್ಯತೆಗೆ ಬೆಂಕಿ ಯಾಕ? ದುಡ್ಡಿಂದ ಸಿನಿಮಾ ಇಂಡಸ್ಟ್ರಿನ ಅಳಿತೀಯ ನೀನು? ದುಡ್ಡಿಂದ ಸಿನಿಮಾ ಇಂಡಸ್ಟ್ರಿನ ಯಾರು ಉದ್ಧಾರ ಮಾಡೋಕ್ಕೂ ಆಗಲ್ಲ, ಅಳಿಯೋಕ್ಕೂ ಆಗಲ್ಲ. ಬುದ್ಧಿಶಕ್ತಿಯಿಂದ ಮಾತ್ರ ಸಾಧ್ಯ. ಎಷ್ಟೋ ಜನ ನನ್ನ ಕಣ್ಣೆದುರುಗಡೆ ನೋಡಿದ್ದೀನಿ ಸರ್, ದುಡ್ಡಿರೋರು ಇಂಡಸ್ಟ್ರಿಗೆ ನಾನು ಪಾಠ ಕಲಿಸ್ತೀನಿ, ಇಂಡಸ್ಟ್ರಿಗೆ ಇದು ಮಾಡ್ತೀನಿ, ಇಂಡಸ್ಟ್ರಿ ಏನು ಅಂತ ತೋರಿಸ್ತೀನಿ, ಕನ್ನಡ ಪಿಕ್ಚರ್ ಹೆಂಗೆ ತೆಗಿಬೇಕು ಅಂತ ತೋರಿಸ್ತೀನಿ ಅಂತಾರೆ. ಎಲ್ಲ ಮಣ್ಮುಕ್ಬಿಟ್ಟವ್ರೆ.
ಓ.
ಎಲ್ಲ ಆಲ್ಮೋಸ್ಟ್ ಆಲ್ ನಮಸ್ಕಾರ ಮಾಡಿಬಿಟ್ರು ನನಗೆ, ತಪ್ಪಾಯ್ತು ಓಂ ಪ್ರಕಾಶ್ ಅವರೇ, ದಯವಿಟ್ಟು ಕ್ಷಮಿಸಿ ಅಂತ. ಎಷ್ಟೋ ದೊಡ್ಡ ದೊಡ್ಡ ಜನ
ದುಡ್ಡು ಕಳ್ಕೊಂಡು.
ದುಡ್ಡು ಕಳ್ಕೊಂಡು ಆಮೇಲೆ ಈ ಥರ ಮಾತಾಡ್ದವ್ರಿಗೆ ಉಗ್ದಿದ್ದೀನಿಲ್ಲ ಕ್ಯಾಕರ್ಸಿ ಕರೆದ್ಬಿಟ್ಟು. ದುಡ್ಡಿಂದ ಸಿನಿಮಾ ಇಂಡಸ್ಟ್ರಿನ ಬೆಳೆಸ್ತೀನಿ, ದುಡ್ಡಿಂದ ಇಂಡಸ್ಟ್ರಿನ ಇದು ಚೇಂಜ್ ಮಾಡ್ತೀನಿ ಅಂತ ಬಂದ ಎಷ್ಟೋ ಜನ ಮಣ್ಮುಕ್ಬಿಟ್ಟವ್ರೆ.